ಡೈರೆಕ್ಟರ್ ಆಗಿರ್ಬೋದು, ನಾವು ಎಲ್ಲ ಏನು ಮಾಡ್ತಾಯಿದ್ರಿ ಅಂದರೆ ಹೊಸ ಡೈರೆಕ್ಟರ್ಸ್ ಕತೆ ಹೇಳಕ್ಕೆ ಬಂದವರು ವಿನಯ್ ರಾಜ್ಕುಮಾರ್ ಅನ್ನೋ ಹೆಸರಿಗೆ ಸಿನಿಮಾ ಮಾ ಕತೆ ಬರ್ಕೊಂಡು ಬಂದಿದ್ರು. ಆ ಕತೆ ವಿನಯ್ ರಾಜ್ಕುಮಾರ್ ಅನ್ನೋ ಸ್ಟಾರ್ಗ್ ಮಾಡ್ಕೊಂಡು ಬಂದಿದ್ರು.
ಹ್ಮ್ ಹ್ಮ್ ಹ್ಮ್
ಕತೆ ಡೈರೆಕ್ಟರ್, ಅಸಿಸ್ಟೆಂಟ್ ಡೈರೆಕ್ಟರ್ ಆಗೆಲ್ಲ ಕೆಲಸ ಮಾಡ್ತಾಯಿದ್ರು. ಹದಿನೈದು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇದ್ದಾರಂತೆ. ಅವ್ರ ಮನೆ ಒಳಗಡೆ ಹೋಗೋ ಭಾಗ್ಯ ಸಿಕ್ಕಿಲ್ಲ ಅಂತೇಳಿ ಯಾವಾಗಲೂ ಫೀಲ್ ಆಗ್ತಿದ್ರು.
ಹ್ಮ್ ಓ ಹಾ
ಒಂದ್ಸತಿ ಅವ್ರನ್ನ ಕರ್ಕೊಂಡೋದೆ. ಸೊ ಕರ್ಕೊಂಡೋಗಿ ಅವ್ರ ಮನೆಗೆ ಹೋಗಿ ಬಂದ್ಮೇಲೆ ಆಗ ಒಂದು ಗೊತ್ತಾಯ್ತು, ಓಕೆ ನಾವು ಮಾಡಿದ್ದು ಏನು ಅಂತ, ತಪ್ಪು ಏನು ಮಾಡಿದ್ವಿ ಅನ್ನೋದು ಆಗ ಅರ್ಥ ಆಯ್ತು.
ಹ್ಮ್ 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 ಹ್ಮ್
ಸರ್, ಸಿನಿಮಾಗಳನ್ನೆಲ್ಲ ನಾವು ತೆರೆ ಮೇಲೆ ನೋಡ್ತಾ ಇದ್ವಿ. ಸೊ ಭಾಳ ಸಿನಿಮಾಗಳನ್ನ, ಪ್ರತಿ ಸಿನಿಮಾಗಳು ಆಲ್ಮೋಸ್ಟ್ ತುಂಬ ಸಿನಿಮಾಗಳು ನೋಡಿದ್ವಿ. ಕನ್ನಡ ಸಿನಿಮಾ ಆಲ್ಮೋಸ್ಟ್ ಎಲ್ಲನೂ ನೋಡ್ತೀವಿ. ಸೊ ಅವರು ತೆರೆ ಮೇಲೆ ನೋಡ್ತಾ ಇದ್ದವರು ಬಂದು ನಮ್ಮ ಸಿನಿಮಾಗೆ, ಮೊದಲನೇ ಸಿನಿಮಾಗೆ ಒಂದು ಶಬಾಷ್ ಗಿರಿ ಕೊಟ್ಟರು ಅಂದ ತಕ್ಷಣ ನಮ್ಗೆ ಭಾಳ ಹೆಮ್ಮೆ ಅನಿಸ್ತು. ಅದೇ ರೀತಿ ಟ್ರೈಲರು ಕೂಡ ನಾನು ಭಾಳ ಚೆನ್ನಾಗಿ ರೀಚು ಕೂಡ ಆಯಿತು ತುಂಬ ಜನಕ್ಕೆ.
ಹ್ಮ್
ಅಣ್ಣ, ಏನಪ್ಪಾಜಿ ನೀವು ಥಿಯೇಟ್ರ್ ಕೇಳಕ್ಕೆ ಬರ್ತಾ ಇದ್ದೀರಾ, ನಮ್ಗೆ ಆಲ್ರೆಡಿ ಎಲ್ಲ ಜಗಳ ಮಾಡ್ತಾವ್ರೆ ಈ ಫಿಲಮ್ ಕೊಡು ಅಂತ ಹೇಳ್ಬಿಟ್ಟು ಅಂತ ಜಯಣ್ಣ ಆ ರೀತಿ ಹೇಳ್ತಿದ್ರು ನಮಗೆ.
ಹಾ ಓ, ನೀವು ಕೇಳೋದೇ ಬೇಕಾಗಿಲ್ಲ, ಎಲ್ಲರೂ ರೆಡಿ ಇದ್ದಾರೆ
ಆ
ಕೇಳೋದ್ ಬೇಕಲ್ಲ, ಈ
ಅಂತ.
ನಾನು ಎರಡು ಸತಿ ಮತ್ತೆ ಲಿಸ್ಟ್ ಕೊಟ್ರೆ, ಈಡಪ್ಪಾಜಿ ಅದು ಅವರೇ ನನಗೆ ಜಗಳ ಮಾಡ್ತಿದ್ದಾರೆ ಥಿಯೇಟ್ರ್ ಬೇಕಂತ, ನೀವು ನೋಡಿದ್ರೆ ಈ ಥರ ಹೇಳ್ತಿದ್ದೀರಾ ಅಂತ ಹೇಳ್ತಿದ್ರು.
ಥಿಯೇಟ್ರಿಕಲ್ಲೇ ಅವ್ರು ಕೇಳ್ತಾ ಇದ್ದಾರೆ. ದೊಡ್ಡ ಮನೆ ನಾವೆಲ್ಲ ಚಿಕ್ಕವರಿದ್ದಾಗಿಂದ ಡಾಕ್ಟರ್ ರಾಜ್ಕುಮಾರ್ ಸಿನಿಮಾ ನೋಡ್ಕೊಂಡೇ ಬಂದಿರೋದು, ಹುಟ್ಟಿ ಬೆಳೆದಿದ್ದೇ ಸಿನಿಮಾ ನೋಡಿನೇ.
ಫ್ಯಾನ್ಸ್ ಸಿನಿಮಾಗಳು ನೋಡಿ. ಹಾ
ಸೊ ಅದರಿಂದ ಅವ್ರ ಅವರ ಇದರಲ್ಲಿ ದೊಡ್ಡ ಮನೆಗೆ ನಾವು ಸಿನಿಮಾ ಮಾಡ್ತಾ ಇರೋದೇ ಒಂದು ದೊಡ್ಡ ಹೆಮ್ಮೆ.
ಇದ್ರೆ ಸೊ ಪ್ರೀ ರಿಲೀಸ್ ಬಿಸ್ನೆಸ್ ಚೆನ್ನಾಗಿ ಆದಂಗಿದೆ.
ಅದನ್ನ ಕಾಲ್ಸ್ ಬರ್ತಾ ಇದೆ.
ಕಾಲ್ಸ್ ಬರ್ತಿದೆ, ಆಫ್ಟರ್ tray trailer launch calls ಬರ್ತಿದೆ. ಈವನ್ ಒಂದು ಒಳ್ಳೆ ತೆಲುಗುನಲ್ಲಿ ಒಂದು ದೊಡ್ಡ ಬ್ಯಾನರ್ ಕಡೆಯಿಂದ ಒಂದು ಕಾಲ್ಸ್ ಬಂತು.
ಹಾಯ್, ಹಲೋ, ನಮಸ್ಕಾರ, welcome to T V nineteen Kannada. ನಾನು ಪವಿತ್ರ. ಸೊ ವಿನಯ್ ರಾಜ್ಕುಮಾರ್ ಅವರ ಅಭಿನಯದ ಪೆಪೆ ಸಿನಿಮಾದ ಟ್ರೈಲರ್ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ಇದೇ ಮೂವತ್ತನೇ ತಾರೀಕು ತೆರೆಗೆ ಬರ್ತಾ ಇದೆ. ಸಿನಿಮಾ ಮೇಲೆ ನಿರೀಕ್ಷೆ ಅಂತೂ ಜಾಸ್ತಿ ಇದೆ. ಯಾಕೆ ಅಂತ ಟ್ರೈಲರ್ ನೋಡಿದವ್ರು ಎಲ್ರಿಗೂ ಗೊತ್ತು. ಸೊ ಅಷ್ಟರ ಮಟ್ಟಿಗೆ ಸಿನಿಮಾ ಒಂದು ಟ್ರೈಲರ್ ಇಷ್ಟೊಂದು ಕ್ಯೂರಿಯಾಸಿಟಿನ ಹುಟ್ಟು ಹಾಕಿದೆ ಅಂದ್ರೆ ಪ್ರತಿಯೊಂದು ವಿಭಾಗದಲ್ಲೂ ಕೂಡ ಪರ್ಫಾರ್ಮೆನ್ಸ್ ಅಷ್ಟೇ ಇಂಪಾರ್ಟೆಂಟ್ ಆಗಿದೆ, ಅಷ್ಟೇ ಚೆನ್ನಾಗಿ ಬಂದಿದೆ. ಸೊ ಈಗ ಒಂದು ಸಿನಿಮಾ ಹಿಟ್ ಆಗಬೇಕು ಅಂದ್ರೆ, ಇಷ್ಟು ಚೆನ್ನಾಗಿ ಮೂಡ್ ಬರಬೇಕು ಅಂದ್ರೆ, ಒಂದು ಎಲ್ಲರೂ ನೋಡೋ ಹಾಗೆ ಹೀರೋ ನೋಡ್ತಾರೆ, ಹಾಗೆ ನಟಿಸಿದಂತ ಎಲ್ಲರ ಪರ್ಫಾರ್ಮೆನ್ಸ್ ನೋಡ್ತಾರೆ, ಹಾಗೆ ಡೈರೆಕ್ಟರ್ ಯಾರು ಅಂತ ನೋಡ್ತಾರೆ. ಇಷ್ಟು ಚೆನ್ನಾಗಿ ಒಂದು ಕಂಟೆಂಟ್ ಹೊರಗಡೆ ಬರಬೇಕು, ಒಂದು ಪ್ರಾಡಕ್ಟ್ ಚೆನ್ನಾಗಿ ಬರಬೇಕು ಅಂದ್ರೆ ಅದ್ರ ಹಿಂದೆ ಅನ್ನದಾತರ ಕೈವಾಡ ಇದ್ದೇ ಇರುತ್ತೆ. ಸೊ ಇವತ್ತು ಸಿನಿಮಾದ ಅನ್ನದಾತರ ನಮ್ಮ ಜೊತೆ ಇದ್ದಾರೆ, ಉದಯ್ ಶಂಕರ್ ಸರ್ ಹಾಗೆ ಶ್ರೀರಾಮ್ ಸರ್ ಇಬ್ರು ಇದ್ದಾರೆ. ಸೊ ನಾನು welcome ಮಾಡ್ತೀನಿ, ಸಿನಿಮಾ ಬಗ್ಗೆ ಅವ್ರ ಜೊತೆ ಕೂಡ ಮಾತನಾಡ್ತೀನಿ. ಸರ್ ನಮಸ್ತೆ, welcome to my show sir.
ನಮಸ್ತೆ,
ಹೇಗಿದ್ದೀರಾ ಸರ್ ಇಬ್ರು?
ಚೆನ್ನಾಗಿದೆ
ಆರಾಮ್ ಆರಾಮಾಗಿದ್ದೆ.
ಚೆನ್ನಾಗಿದ್ದೀರಾ ಸರ್? ಸಿನಿಮಾ ಅಷ್ಟೇ ಚೆನ್ನಾಗಿದ್ದೀರಾ ಸರ್?
ಸಿನಿಮಾ, ಇನ್ನೂ ಚೆನ್ನಾಗಿದೆ.
ಸಿನಿಮಾ ಅಲ್ಲ,
ಸೊ ನಮಗಿಂತ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ ಸರ್.
ಎಸ್ ಟ್ರೂ
ಫಸ್ಟ್ಗೆ ನಾನು ಇಲ್ಲಿ ಮಾತಾಡ್ಲೇಬೇಕಾಗಿರೋ ವಿಚಾರ ಏನಪ್ಪಾ ಅಂತಂದ್ರೆ, ಸಿನಿಮಾ ಅಂತಿದ್ದಂಗೆ ಎಲ್ಲರೂ ಮಾತಾಡಿರ್ತೀರ, ಏನೇನೋ ವಿಚಾರಗಳು ಚರ್ಚೆ ಆಗಿರುತ್ತೆ. ಬಟ್ ಫಸ್ಟ್ ಪಾಯಿಂಟ್ ನಾನು ಏನು ಮಾತಾಡಬೇಕು ಅಂದರೆ, ಈ ಸಿನಿಮಾನ ತಗೊಂಡೋಗಿ ಮಲ್ಟಿ ಲ್ಯಾಂಗ್ವೇಜ್ ಸ್ಟಾರ್, ನಮ್ಮ ಕನ್ನಡದ ಸ್ಟಾರ್ sudeep ಸರ್ ಅವರು ತೋರಿಸ್ತೀರಾ, ಟ್ರೈಲರ್ನ ಟ್ರೈಲರ್ನ ತೋರಿಸ್ತೀರಾ.
ಟ್ರೈಲರ್.
ಟ್ರೈಲರ್ ನೋಡ್ತಿದ್ದಂಗೆ ಎದ್ದು ನಿಂತು ಚಪ್ಪಾಳೆ ಹೊಡಿತಾರೆ ಅಂದರೆ, ಆ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡ್ತಾರೆ ಅಂದರೆ, ಟ್ರೈಲರ್ ಬಗ್ಗೆ ಹೈಲೈಟ್ ಮಾಡಿ ಮಾತಾಡ್ತಾರೆ ಅಂದರೆ ಮೆಚ್ಕೊಳ್ಳೋ ವಿಚಾರ. ಈಗ ಈ ಸಿನಿಮಾ ಮೇಲೆ ನಿರೀಕ್ಷೆ ಜಾಸ್ತಿ ಆಗೋದಕ್ಕೆ ಈ ಪಾಯಿಂಟ್ ಕೂಡ ಮೇನ್. ಸೊ ಏನು ಹೇಳ್ತೀರಾ?
ಹೌದು ಸಿ ಅದು sudeep ಸರ್ಗೆ ಅದು ಇಷ್ಟ ಆಗಿದೆ ಅಂದರೆ ಅವರು ಸುಮಾರು ವರ್ಷಗಳಿಂದ ಇಂಡಸ್ಟ್ರಿನಲ್ಲಿರೋರು, ಅವ್ರಿಗೆ ಇಷ್ಟ ಆಗಿದೆ ಅಂದರೆ ಅಂಥ ಒಂದು ಕೆಲಸನ ನಮ್ಮ ಎಂಟೈರ್ ತಂಡ ಮಾಡಿದೆ, ನಿರ್ದೇಶಕರು ಹಾಗೆ ನಮ್ಮ ಹೀರೋ ಇವರೆಲ್ಲ ಸೇರಿ ಅಂಥ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ.
ಹೌದು, ಕರೆಕ್ಟ್.
ಸೊ ಹಾಗಾಗಿ ಅದನ್ನು ಅವ್ರ ದೊಡ್ಡ ಗುಣ, sudeep ಸರ್ ದೊಡ್ಡ ಗುಣ ಅಂತ ಒಂದು ಇದನ್ನು ಈ ಒಂದು ಹೊಸ ನಿರ್ದೇಶಕರು ಮಾಡಿರೋದು ಆ್ಯಂಡ್ ಅದರಲ್ಲಿ ಸಿನಿಮಾದಲ್ಲಿ ಇರೋದನ್ನು ಒಳ್ಳೆ ಅಂಶಗಳನ್ನ ಮೆಚ್ಚಿ ಅವರು ಅದನ್ನು ಎದ್ದು ನಿಂತು ಕ್ಲಾಪ್ಸ್ ಮಾಡಿದರೆ ನಮ್ಗೆ ಅಲ್ಲಿ ಬಂದಮೇಲೆ ಗೊತ್ತಾಗಿದ್ದು. ಅವರು ಹೇಳಿದ ಮೇಲೆ ನಮಗೆ ಭಾಳ ಖುಷಿ ಆಯಿತು, ಓಕೆ ಇಂಥ ಒಂದು ಒಳ್ಳೆ ಸಿನಿಮಾ ನಾವು ಮಾಡಿದ್ದೀವಿ ಅನ್ನೋದು ಒಂದು ಭಾಳ ಹೆಮ್ಮೆ ಅನಿಸ್ತು ನಮಗೂ ಕೂಡ.
ಹಾ,
ಸೊ ಅವ್ರು ಬಂದಿದ್ದು ಇನ್ನೂ ಭಾಳ ಹೆಮ್ಮೆ ಅನಿಸ್ತು ನಮಗೆ.
ಫಸ್ಟ್ ಸಿನಿಮಾ ನೀವು ಪ್ರೊಡ್ಯೂಸ್ ಮಾಡ್ತಾ ಇರುವಂಥದ್ದು, ದೊಡ್ಡ ಜವಾಬ್ದಾರಿ ತಲೆ ಮೇಲಿದೆ, ಹೆಗಲ್ ಮೇಲಿದೆ. ಸೊ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು?
ಈ ಸಿನಿಮಾ ತುಂಬ ಅದ್ಧೂರಿಯಾಗಿ ಚೆನ್ನಾಗಿ ಮೇಕಿಂಗ್ ಮಾಡಿದ್ದೀವಿ.
ಹ್ಮ್
ಅದ್ರ ಎಕ್ಸ್ಪೀರಿಯನ್ಸು ಮತ್ತು ಅದರಲ್ಲಿರೋ ಬಿ ಜಿ ಎಮ್ಮು ಆಗಲಿ, ಆ ಎಕ್ಸ್ಪೀರಿಯನ್ಸನ್ನ ನಾವು ಆ ಕಂಟೆಂಟನ್ನು ನೋಡಬೇಕು ಅಂದರೆ ಥಿಯೇಟ್ರಿಗೆ ಬಂದೇ ನೋಡಬೇಕು.
ಅಲ್ಲೇ ಎಕ್ಸ್ಪೀರಿಯನ್ಸ್ ಮಾಡಬೇಕು.
ಅಲ್ಲಿ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅದು ಎಕ್ಸ್ಪೀರಿಯನ್ಸ್ ಆಗಿ ಸಿನಿಮಾ ಮಾತಾಡುತ್ತೆ ಥಿಯೇಟ್ರಲ್ಲಿ.
ಹ್ಮ್ ಹ್ಮ್ ಹ್ಮ್
ಸಿನಿಮಾ ನೋಡಿ ಹೊರಗಡೆ ಬಂದು ಜನ ಸಿನಿಮಾದ ಬಗ್ಗೆ ಮಾತಾಡ್ತಾರೆ. ಆ ಕಾನ್ಫಿಡೆಂಟ್ ನಮಗಿದೆ.
ಹ್ಮ್ ಓಕೆ.
ಸಿ sudeep ಸರ್ ಸಿನಿಮಾಗಳನ್ನೆಲ್ಲ ನಾವು ತೆರೆ ಮೇಲೆ ನೋಡ್ತಾ ಇದ್ವಿ. ಸೊ ಭಾಳ ಸಿನಿಮಾಗಳನ್ನ, ಪ್ರತಿ ಸಿನಿಮಾಗಳು ಆಲ್ಮೋಸ್ಟ್ ತುಂಬ ಸಿನಿಮಾಗಳು ನೋಡಿದ್ವಿ. ಕನ್ನಡ ಸಿನಿಮಾ ಆಲ್ಮೋಸ್ಟ್ ಎಲ್ಲನೂ ನೋಡ್ತೀವಿ. ಸೊ ಅವರು ತೆರೆ ಮೇಲೆ ನೋಡ್ತಾ ಇದ್ದವರು ಬಂದು ನಮ್ಮ ಸಿನಿಮಾಗೆ ಮೊದಲನೇ ಸಿನಿಮಾಗೆ ಒಂದು ಶಬಾಷ್ ಗಿರಿ ಕೊಟ್ಟರು ಅಂದ ತಕ್ಷಣ ನಮ್ಗೆ ಭಾಳ ಹೆಮ್ಮೆ ಅನಿಸ್ತು. ಅದೇ ರೀತಿ ಟ್ರೇಲರು ಕೂಡ ಭಾಳ ಚೆನ್ನಾಗಿ ರೀಚು ಕೂಡ ಆಯಿತು ತುಂಬ ಜನಕ್ಕೇ.
ಹ್ಮ್
ಸೊ ಅವ್ರು ಬಂದಿದ್ದು ಕೂಡ ನಮಗೆ ಒಂದು ಬ್ಲೆಸ್ಸಿಂಗ್ಸ್ ಅಂತ ಹೇಳ್ಬೋದು ಕನ್ನಡ ಸಿನಿಮಾದಲ್ಲಿ ತುಂಬ ಜಾಸ್ತಿ ಆಯಿತು.
ಒಂದು ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು ಅಂತ ಅನ್ಸುತ್ತಲ್ಲ ಸರ್?
ಹೌದು
ಸರ್ ಸರ್ ಇಡೀ ಟೀಮ್ ಎಲ್ಲರ ಪರ್ಫಾರ್ಮೆನ್ಸ್ ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ.
ಹೌದು ಹೌದು ಹೌದು.
ಆ್ಯಂಡ್ ನೀವು ಎಕ್ಸ್ಪೆಕ್ಟ್ ಮಾಡಿದ್ರ ಸಿನಿಮಾ ಈ ಮಟ್ಟಕ್ಕೆ ತಯಾರಾಗುತ್ತೆ, ರೆಡಿ ಆಗುತ್ತೆ ಅಂತ?
ಸಿ ಎಲ್ಲರ ಪರ್ಫಾರ್ಮೆನ್ಸು ಚೆನ್ನಾಗಿ ಕಾಣಿಸೋದಕ್ಕೆ ಡೈರೆಕ್ಟ್ರ್ ಕೂಡ ಒಂದು ಕಾರಣ.
ಹೌದು.
Because ಅವರು ಈ ಸಿನಿಮಾ ಒಂದು ಜಾನರ್ ಒಂದು ಟೋನ್ ಬೇರೆ ಥರನೇ ಮೈಂಡ್ ಸೆಟ್ ಇಟ್ಟಿದ್ರು. ಸೊ ಏನಾದ್ರು ಒಂಚೂರು ಎಕ್ಸ್ಟ್ರಾ ಆ್ಯಕ್ಟಿಂಗ್ ಮಾಡಿದ್ರು ಅದನ್ನು ಮತ್ತೆ ಇಲ್ಲ ನನಗೆ ಈ ಥರನೇ ಬೇಕು ಅಂದರೆ ಸೆಟಲ್ಡಾಗಿ ಪಾತ್ರಗಳು ಹೋಗಬೇಕಿತ್ತು.
ಹ್ಮ್
ಆ್ಯಂಡ್ ಡೈರೆಕ್ಟ್ರಿಗೆ ಏನು ಯಾವಾಗಲೂ ಒಂದು ಇರ್ತಿತ್ತು ಅಂತಂದರೆ, ಸೊ ಒಂದೇನೋ ಒಂದು ಎಕ್ಸ್ಪ್ರೆಷನ್, ತುಂಬ ಎಕ್ಸ್ಪ್ರೆಷನ್ಸ್ ಕೊಡಬಾರ್ದು, ಆಮೇಲೆ ತುಂಬ ಕಡಿಮೆ ಆಗಬಾರ್ದು, ಒಂದು ಒಂದು ಅದೊಂದು ಆ ಪಾತ್ರ ಏನು ಹೇಳ ಪಾತ್ರ ಏನು ಹೇಳ್ಬೇಕಂತಿದೆಯೋ ಅದನ್ನು ಸಿಂಪಲ್ಲಾಗಿ ಹೇಳಬೇಕು. ಸೊ ಅದೊಂದು ಡೈರೆಕ್ಟರ್ದ ಒಂದಿದು.
ಹ್ಮ್ ಹ್ಮ್ ಹ್ಮ್
ಹಂಗೆ ಎಲ್ಲರ ಪಾತ್ರಗಳಿಗೂ ಅವ್ರು ತುಂಬ ಚೆನ್ನಾಗಿ ಜೀವ ತುಂಬಿದ್ದಾರೆ ಕೂಡ.
ಓಕೆ ಸರ್, ನಿಮಗೂ ಇದು ಫಸ್ಟ್ ಮೂವಿ ಪ್ರೊಡ್ಯೂಸಿಂಗ್, ಡೈರೆಕ್ಟ್ರಿಗೂ ಫಸ್ಟ್ ಮೂವಿ.
ಹೌದು,
ಸರ್, ಇಲ್ಲಿ ನೀವು ಈಗಾಗಲೇ ಅಬ್ಸರ್ವ್ ಮಾಡಿರ್ಬೋದು, ಈಗ ಈಗ ಸಾಕಷ್ಟು ಜನ ಪ್ರೊಡ್ಯೂಸರ್ಸ್ ಕೆಲವರು ಮಾತಾಡುವಂಥ ವಿಚಾರ ಏನಪ್ಪ ಅಂದ್ರೆ, ಎಂಥ ಒಳ್ಳೆ ಸಿನಿಮಾ ಕೊಟ್ಟರು ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಲ್ಲ ಅನ್ನೋದು ಒಂದು ಕಂಪ್ಲೇಂಟ್. ಇನ್ನೊಬ್ರು ಕೆಲವರು ಒಪಿನಿಯನ್ ಏನಪ್ಪಾ ಅಂದ್ರೆ, ಒಳ್ಳೆ ಸಿನಿಮಾ ಕೊಟ್ರೆ ಥಿಯೇಟ್ರಿಗೆ ಬಂದೇ ಬರ್ತಾರೆ. ಈ ಎರಡು ಟಾಕ್ಸ್ ಇದ್ದೇ ಇದೆ. ಸೊ ನೀವೇನು ಹೇಳ್ತೀರಾ ಇದ್ರ ಬಗ್ಗೆ? ನಿಮ್ಗೇನಾದ್ರು ಪ್ರೊಡ್ಯೂಸಿಂಗ್ ಅಂತ ಒಪ್ಕೊಳ್ಳೋದಕ್ಕೂ ಮುಂಚೆ ಏನಾದ್ರು ಇದ್ರ ಬಗ್ಗೆ ಯೋಚನೆ ಮಾಡಿದ್ರಾ ಹೆಂಗೆ?
ಅದು ಮೀಟಿಂಗಲ್ಲಿದ್ದೀನಿ, ಮಾಡ್ತೀನಿ ಯಾಕೆ
ಡೈರೆಕ್ಟ್ರು ಬಂದು ಈ ಕಂಟೆಂಟು ಒಂದ್ಸತಿ ನನ್ನ ಹತ್ರ ಸ್ಟೋರಿ ಹೇಳಿದಾಗ ನನಗೆ ಆವಾಗಲೇ ಒಂದು ಕಾನ್ಫಿಡೆಂಟ್ ಬಂತು, ಇದೇನೋ ಒಂದು ವೈಪ್ ಇದೆ, ಇದೊಂದು ಡಿಫ್ರೆಂಟಾಗಿ ಇರೋಂಥ ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಮೂವಿ ಆಗುತ್ತೆ ಅನ್ನೋದನ್ನು ಆವಾಗಲೇ ಡಿಸೈಡ್ ಮಾಡಿ ಇದನ್ನು ಮುಂದೆ ಮುಂದುವರ್ಸ್ಕೊಂಡು ಹೋದ್ವಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಅದು ಈ ಇಷ್ಟು ಮಟ್ಟಕ್ಕೆ ಚೆನ್ನಾಗಿ ಅದು ಮೇಕಿಂಗ್ ಚೆನ್ನಾಗಿ ಮಾಡಿದ್ರು.
ಹ್ಮ್
ಇದರಲ್ಲಿ ಎಲ್ಲರ ಆರ್ಟಿಸ್ಟ್ ಆಗಲಿ, on the screen, off the screen ಎಲ್ಲರ ಪರ್ಫಾರ್ಮೆನ್ಸು ತುಂಬ ಚೆನ್ನಾಗಿದೆ.
ಹ್ಮ್
ಎಲ್ಲರೂ ತುಂಬ ಆಫ್ the screen ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ ಇದಕ್ಕೆ.
ಹ್ಮ್
ಯಾಕಂದರೆ ನಿಮಗೆ ಗೊತ್ತಿರೋಂಗೆ ಅದು ತುಂಬ ರಿಮೋಟೆಡ್ ಏರಿಯಾದಲ್ಲಿ ಶೂಟಿಂಗ್ ಮಾಡಿದ್ವಿ, ತುಂಬ ಡಿಫಿಕಲ್ಟ್ಸನ್ನು ಫೇಸ್ ಫೇಸ್ ಮಾಡಿದ್ವಿ.
ಹೌದು ಹೌದು ಪ್ರತಿಯೊಂದು ಇಲ್ಲಿಂದ ತಗೊಂಡೋಗ್ಬೇಕಾಯ್ತಂತಲ್ಲ ಸರ್?
ಹೌದು ಹೌದು.
ಆಮೇಲೆ ಕೆಲವು ಸತಿ ನಾವು ಸೆಟ್ಟನ್ನು ಅಲ್ಲಿ ಕರ್ಕೊಂಡೋಗಿದ್ವಿ, ಹೆವಿ ರೇನು, ಕೂರ್ಗಲ್ಲಿ ಎಷ್ಟು ರೇನ್ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತು.
ಹ್ಮ್
ಒಂದು ದಿವಸನೂ ಒಂದು ದಿವಸ ಅರ್ಧ ಶೂಟ್ ಮಾಡಿದ್ವಿ, ಇನ್ನೊಂದು ದಿವಸ ಕ್ಯಾಮ್ರಾನೇ ಹೊರಗಡೆ ಮೌಂಟ್ ಮಾಡೋಕ್ಕೆ ಆಗಲಿಲ್ಲ, ಅಷ್ಟು ಹೆವಿ ರೇನು.
ಹ್ಮ್ ಹ್ಮ್
ಇನ್ಕ್ಲೂಡಿಂಗ್ ವಿನಯ್ ಸಾರು ವಾಪಸ್ ಬಂದರು, ಅಂದರೆ ಪ್ಯಾಕಪ್ ಮಾಡಿಬಿಟ್ವಿ.
ಹ್ಮ್
ಸೊ ಈ ಥರ ಎಲ್ಲ ನಾವು ತುಂಬ ಡಿಫಿಕಲ್ಟಿನ ಯೂಸ್ ಮಾಡಿ ಕಷ್ಟಪಟ್ಟು ಅದನ್ನು ಮೇಕಿಂಗ್ ಮಾಡಿದ್ದೀವಿ.
ಹ್ಮ್
ಅದ್ದೂರಿಯಾಗಿ ಚೆನ್ನಾಗಿ ಬಂದಿದೆ.
ಆ್ಯಂಡ್ ಅದನ್ನು ಕೆಲವು ಸತಿ ಹೇಳ್ತಿದ್ವಿ, ಅಲ್ಲಿ ಮಳೆ ಇತ್ತು, ಆಮೇಲೆ ಒಂದು ಒಂದು ತಿಂಗಳು ಎರಡು ತಿಂಗಳು ಮುಂದೆ ಹೋಗ್ಬೇಕಾದಂಥ ಪರಿಸ್ಥಿತಿ ಇತ್ತು ಶೂಟಿಂಗ್. ಆ ಟೈಮಲ್ಲಿ ಡೈರೆಕ್ಟ್ರಿಗೆ ಹೇಳ್ತಿದ್ವಿ ಇಲ್ಲೆಲ್ಲಾದರೂ ಮಾಡೋಣ, ಇಲ್ಲ ಸರ್ ನಮ್ಗೆ ಅದೇ ವಾತಾವರಣ ಬೇಕು ಅಂತಿದ್ರು. ಸೊ ಹಾಗಾಗಿ ನಾವು ಅದೇ ವಾತಾವರಣ, ಹೌದು, ಕಾಂಪ್ರಮೈಸ್ ಆಗಲಿಲ್ಲ.
ಹ್ಮ್ ಹ್ಮ್ ಸೊ ಅವ್ರು ಕಾಂಪ್ರಮೈಸ್ ಆಗಿಲ್ಲ. Very nice.
And ಅದೇ ವಾತಾವರಣಕ್ಕೆ ಹೋದಾಗ ನಾವು ಬೆಳಿಗ್ಗೆ ಖಾಲಿ ಮಳೆ ಇರಲ್ಲ, ಸೊ ಒಂದು ಒಂದು ಶಾಟ್ ತಗೊಳ್ತಾರೆ, ಮಳೆ ಬರುತ್ತೆ, ಮತ್ತೆ ಅಗೈನ್ ಎಲ್ಲ ಎತ್ತಿ ಮತ್ತೆ ತಿರ್ಗಾ ಸಂಜೆ ಖಾಲಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ತುಂಬ ಅಂದರೆ ಸಂಜೆ ಮತ್ತೆ ಮಳೆ ಇರಲ್ಲ, ಆ ಟೈಮಲ್ಲಿ ಮತ್ತೆ ಶೂಟ್ ಮಾಡ್ತಿದ್ವಿ.
ಸರ್, ಇನ್ನೊಂದು ಕೇಳ್ಪಟ್ಟೆ ನಾನು ನಿಮ್ಮ ಟೀಮ್ ಅವ್ರ ಜೊತೆನೆ ಮಾತಾಡಿದಾಗ, ಈ ಸಿ ಜಿ ವರ್ಕ್ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಬಳಸಿಲ್ಲ ನಾವು.
ಹೇಳಿ. ಹ್ಞೂ ಹ್ಞೂ ಹೌದು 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 ಹೌದು
ಆ್ಯಕ್ಚುಲಿ ಆ ಗ್ರೀನರಿ ಎಲ್ಲ ಅದು ಮತ್ತೆ ಡ್ರೈ ಆಗಿ ಆ ಸ್ಟೇಜ್ಗೆ ವೆಯ್ಟ್ ಮಾಡಿದ್ರಂತಲ್ಲ ಸರ್ ಶೂಟ್ಗೆ?
ಹೌದು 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 ನಿಜ.
ಹಾಂ ಹಾಂ ನಾವು ಅದಕ್ಕೋಸ್ಕರನೇ ನಾವು ಸಪ್ ಸಪ್ರೇಟಾಗಿ ವೆಯ್ಟ್ ಮಾಡಿದ್ವಿ, ಆ ಸೀಸನಿಗೋಸ್ಕರ ವೆಯ್ಟ್ ಮಾಡಿದ್ವಿ.
ಸೊ ಅಷ್ಟು ಟೈಮ್ ವೆಯ್ಟ್ ಮಾಡಿದ್ರು ಅಂತ. ಹ್ಮ್ ಹ್ಮ್ ಹ್ಮ್
ಒಂದು ಕೆಲವೊಂದು ಕೆಲವೊಂದು ಗ್ರೀನರಿ ಬೇಕು, ಕೆಲವೊಂದು ಡ್ರೈ ಬೇಕಾಗಿತ್ತು.
ಆ ಗ್ರೀನರಿ ಬೇಕು ಅಂತ.
ಆ ಸೀಸನ್ ಬರೋ ತನಕನೂ ವೆಯ್ಟ್ ಮಾಡಿದ್ವಿ.
ಹ್ಮ್
ಅಷ್ಟರೊಳಗೆ ನಾವು ಈ ಕಡೆ ಪ್ರೀ ಪ್ರೊಡಕ್ಷನ್ ಏನೇನು ಬೇಕೋ ಅದ್ರದ್ದು ಪ್ರಿಪ್ರೇಷನ್ ಎಲ್ಲ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್
ಪ್ರಿಪ್ರೇಷನ್ ಮಾಡಿ ಮತ್ತೆ ಅಲ್ಲಿ ಹೋಗಿ ಆ ಥರ ಶೂಟಿಂಗು ಮಾಡಿ ಅದನ್ನು ಎನ್ಶೂರ್ ಮಾಡಿದ್ವಿ.
ಆಮೇಲೆ ನಿಮಗೆ ಇದರಲ್ಲಿ ನಿಮ್ಗೆ ಒಂದು ಕ್ಯಾಮ್ರಾ ವರ್ಕು ನೋಡಿರ್ತೀರ ನೀಟಾಗಿ. ಸೊ ಡೈರೆಕ್ಟ್ರು ಸುಮಾರು ಫ್ರೇಮಿಂಗ್ ಎಲ್ಲ ತುಂಬ ಅವ್ರು ಪ್ಲ್ಯಾನ್ ಮಾಡ್ತಿದ್ರು.
ಹ್ಮ್ ಹ್ಮ್
ಪ್ರತಿಯೊಂದು ಫ್ರೇಮ್ ಹಿಂಗೆ ಬರಬೇಕು, ಇದು ವೈಡ್, ತುಂಬ ಪ್ಲ್ಯಾನ್ಸ್ ಇರ್ತಿತ್ತು ಡೈರೆಕ್ಟರ್ ಕ್ಯಾಮ್ರಾ ವರ್ಕಲ್ಲಿ. ನೀವು ಆ ಒಂದು ಬೆಂಕಿ ಫೈಟ್ ನೋಡಿರ್ಬೋದು, ಸಿ ಜಿನೇ ಮಾಡಲಿಲ್ಲ, ಅಷ್ಟು ಚೆನ್ನಾಗಿ ಚಿತ್ರಿಸ್ಕೊ ಚಿತ್ರಿಸ್ಕೊಂಡಿದ್ರು ಡೈರೆಕ್ಟ್ರು.
ಹೌದು ಹೌದು. ಸಿ ಜಿ ಕೆಲಸಗಳು ಅಷ್ಟಿಲ್ಲ ಅಂತ ಹೇಳಿದ್ರು, ಅದು ಕೇಳ್ಪಟ್ಟೆ ನಾನು.
ಹೌದು, ಕೆಲವು ಕಡೆ ಇದೆ ಅಷ್ಟೇ ಮಿನಿಮಲ್, ಬಟ್ ನ್ಯಾಚುರಲ್ ಆಗಿ ತುಂಬ ನೈಜವಾಗಿ ಸಿನಿಮಾನ ತೋರ್ಸೋಣ ಅಂತ ಡೈರೆಕ್ಟರ್ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ.
ಹ್ಮ್ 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 ನೀವು ಹೇಳಿ ಸರ್, ಸ್ಪೆಷಲ್ ಆಗಿ ಒಂದು ಕಡೆ ಪ್ರೊಡ್ಯೂಸಿಂಗು, ಇನ್ನೊಂದು ಕಡೆ ನಟನೆ, ಸೊ ಹೇಗಿತ್ತು ನಿಮ್ಗೆ ಎಕ್ಸ್ಪೀರಿಯನ್ಸು?
ನಟನೆ ಅಂದರೆ ಹೌದು, ಬ್ಯಾಲೆನ್ಸಿಂಗ್ ಆಗಿತ್ತು.
ಬ್ಯಾಲೆನ್ಸಿಂಗ್ ಆಗಿತ್ತಾ?
Because ನಟನೆ ನಟಿಸ್ತಾ ಇದ್ದೀವಿ ಅಂತಲೇ ಅನಿಸಿಲ್ಲ ನಮಗೆ.
ಓಕೆ.
ಸೊ ಡೈರೆಕ್ಟರ್ ಆ ಪಾತ್ರ ಅಷ್ಟು ಚೆನ್ನಾಗಿ ಬರ್ಕೊಂಡಿದ್ರು.
ಹ್ಮ್
ಸೊ ಆ್ಯಂಡ್ ಆ ಪಾತ್ರಕ್ಕೆ ಎಷ್ಟು ಪರ್ಫಾರ್ಮೆನ್ಸ್ ಬೇಕು ಅಂತ ಮೊದಲೇ ಹೇಳಿಟ್ಟಿದ್ರು ಒಂದು ಮಂತ್ ಮುಂಚೆನೇ ನಮಗೆ, ಸರ್ ಇಷ್ಟೇ ಬೇಕು ಅಂತ.
ಹ್ಮ್ ಹ್ಮ್
ನಾವು ಅದನ್ನು ಡೈಲಾಗ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿಕೊಂಡು ಅಲ್ಲೋಗಿ ಹೇಳಿದ್ರು, ಸರ್ ಇಷ್ಟು ಬೇಡ, ಸಿಂಪಲಾಗಿ ಇಷ್ಟೇ ಸಾಕು ನನಗೆ ಅಂತಿದ್ರು. ಮತ್ತು ಒಂದು ಸ್ವಲ್ಪ ಕಣ್ಣು ಓಪನ್, ಅಷ್ಟು ಬೇಡ, ಕಣ್ಣು ಸಿಂಪಲ್ ಇಷ್ಟೇ ಬೇಕು ಅಂತಿದ್ರು. ಆ I ball ಸಮೇತ ಅಬ್ಸರ್ವ್ ಮಾಡ್ತಿದ್ರು ಅವರು.
ಬಟ್ ನಿಮಗೆ ಮೈಂಡಲ್ಲಿ ಒಂದಿರುತ್ತೆ, ಮೊದಲೇ ಪ್ರೊಡ್ಯೂಸರ್ ನಾನು, ನನ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲ ಅಂದ್ರೆ ಹಿಂಗೆ ಜಾಸ್ತಿ ಕೊಡಬೇಕು ಅಂತ ಏನಾದ್ರು ಪ್ರಿಪೇರ್ ಆಗ್ತಾ ಇದ್ರ?
ಹೌದು. ಇಲ್ಲ, ಇಲ್ಲಿ ನಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿ ಕೊಡಬೇಕಂತ ಹೋದರೆ ಸಿನಿಮಾ ಒಂದು ಇದು ಹೋಗ್ಬಿಡುತ್ತಲ್ಲ, ಒಂದು ಅದು ಸಿನಿಮಾ ಝೋನರ್ ಮಿಸ್ ಆಗ್ಬಿಡುತ್ತಲ್ಲ.
ಹಾ
ಸೊ ಅಲ್ಲಿ ಪರ್ಫಾರ್ಮೆನ್ಸ್ ನಮ್ದೆಲ್ಲ ಡೈರೆಕ್ಟ್ರಿಗೆ ಏನು ಬೇಕೋ ಅದು ಕೊಟ್ರೆ ಸಿನಿಮಾ ಪರ್ಫಾರ್ಮೆನ್ಸ್, ಸಿನಿಮಾದಲ್ಲಿ ನನ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿ ಕಾಣಿಸೋದು.
ಹೌದು ಹೌದು ಹೌದು
ನಾವೇನು ಮಾಡ್ತೀವಿ ಅದು ಮಾಡಿದ್ರೆ ಸಿನಿಮಾದಲ್ಲಿ ಚೆನ್ನಾಗಿ ಕಾಣಿಸೋದಿಲ್ಲಲ್ಲ.
ಹೌದು.
ಸೊ ಹಾಗಾಗಿ ಅವ್ರ ಪರ್ಫಾರ್ಮೆನ್ಸ್ ಏನು ರಿಕ್ವೈರ್ಮೆಂಟ್ ಇತ್ತು ಅದನ್ನೇ ಮಾಡ್ತಿದ್ವಿ.
ಹ್ಮ್ ಸರಿ, ಗೊತ್ತು ನಿಮಗೆ ಕಾಂಪಿಟೇಷನ್ ಇದೆ, ಥಿಯೇಟರ್ ಕಾಂಪಿಟೇಷನ್ ಅಂತ. ಮೂವತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ನೀವು ಅನ್ಕೊಂಡಷ್ಟು ಥಿಯೇಟರ್ ನಿಮ್ಗೆ ಸಿಕ್ಕಿದೆಯಾ ಹೇಗೆ ಸರ್?
ಹಾಂ, ನಮಗೆ ನಿನ್ನೆ ಜಯಣ್ಣ ಜೊತೆ ಕೆ ಜಿ ಟೀಮ್ ಜೊತೆ ಎಲ್ಲ ಡಿಸ್ಕಷನ್ ಆಯಿತು.
ಹ್ಮ್
ನಮಗೆ ಎಷ್ಟು ಥಿಯೇಟ್ರ್ ಬೇಕೋ, ನಮಗೆ ಯಾವ ಥಿಯೇಟ್ರ್ ಬೇಕೋ ಅವರು ಈ ಈ ಟ್ರೈಲರ್ ನೋಡಿದ್ಮೇಲೆ ಅವ್ರಿಗೆ ಇದಾದರು ಅವರು ಎಲ್ಲ ಥಿಯೇಟ್ರನ್ನು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ಹ್ಮ್ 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 ಓ
ಒಂದು ಒಂದು ಕೆ ಒಂದಷ್ಟು ಕೆಲವು ಥಿಯೇಟ್ರ್ಗಳಿಗೆ ಅವರೇ ಕಾಲ್ ಮಾಡಿ, ನಮ್ಮ ಮುಂದೆ ನಾನು ಒಂದಷ್ಟು ಥಿಯೇಟ್ರ್ ಲಿಸ್ಟ್ ತೊಗೊಂಡೋಗಿದ್ದೆ, ಇದು ನಮಗೆ ಬೇಕಿತ್ತು ಅಂತ.
ಹ್ಮ್
ಸೊ ಆಯಿತು, ಈ ಥಿಯೇಟರ್ಸ್ ಮಾತಾಡ್ತೀನಿ ಅಂತ ಅವರೇ ಕಾಲ್ ಮಾಡಿ ಸೊ ಮಾತಾಡಿ ಓಕೆ ಮಾಡಿದ್ದಾರೆ, ಎಲ್ಲ ಥಿಯೇಟರ್ಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
very nice. So pre release business.
and ಅವ್ರು ನನಗೆ ಇನ್ನೊಂದು ಹೇಳಿದ್ರು, ಜಯಣ್ಣ ಏನಪ್ಪಾಜಿ ನೀವು ಥಿಯೇಟ್ರ್ ಕೇಳಕ್ಕೆ ಬರ್ತಾ ಇದ್ದೀರಾ, ನಮ್ಗೆ ಆಲ್ರೆಡಿ ಎಲ್ಲ ಜಗಳ ಮಾಡ್ತಾವ್ರೆ ಈ ಫಿಲಮ್ ಕೊಡು ಅಂತ ಹೇಳ್ಬಿಟ್ಟು ಅಂತ ಜಯಣ್ಣ ಆ ರೀತಿ ಹೇಳ್ತಿದ್ರು ನಮಗೆ.
ಹಾಂ, ಓ ನೀವು ಕೇಳೋದೇ ಬೇಕಾಗಿಲ್ಲ,
ಕೇಳೋದು
ಆ
ಎಲ್ಲರೂ ರೆಡಿ ಇದ್ದಾರೆ ಅಂತ.
ಬೇಕಲ್ಲ, ಈ ಥಿಯೇಟ್ರಿಕಲ್ಲಿ ಅವ್ರು ಕೇಳ್ತಾ ಇದ್ದಾರೆ.
ನಾನು ಎರಡು ಸತಿ ಮತ್ತೆ ಲಿಸ್ಟ್ ಕೊಟ್ಟರೆ ಈಡಪ್ಪಾಜಿ ಅದು ಅವರೇ ನನಗೆ ಜಗಳ ಮಾಡ್ತಿದ್ದಾರೆ ಥಿಯೇಟ್ರ್ ಬೇಕಂತ, ನೀವು ನೋಡಿದ್ರೆ ಈ ಥರ ಹೇಳ್ತಿದ್ದೀರಾ ಅಂತ ಹೇಳ್ತಿದ್ರು. ಒಂಥರ ಖುಷಿ ಅನಿಸ್ತು ಇದೆಲ್ಲದಕ್ಕೂ.
ಎಕ್ಸಾಕ್ಟ್ಲಿ.
ಒಂದು ಖುಷಿ, ದೊಡ್ಡ ಮನೆ ಅಭಿಮಾನಿಗಳು, ಹಾಗೆ ಅವ್ರ ಫ್ಯಾಮಿಲಿಯಿಂದ ಸಿಕ್ಕಿದ ಸಪೋರ್ಟು. ಈ ರಾಘಣ್ಣ ಯಾವಾಗಲೂ ಹೇಳ್ತಿರ್ತಿದ್ರು, ಅಪ್ಪಾಜಿ ಇದೊಂದು ಯೂನಿಕ್ ಆಗಿದೆ, ಯೂನಿಕ್ ಆಗಿದೆ, ಒಂದು ಸಾಂಗ್ ಬಿಟ್ರು ಯೂನಿಕ್ ಆಗಿದೆ ಅಂತ ಹೇಳ್ತಿದ್ರು.
ಹ್ಮ್
ಪ್ರತಿಯೊಂದು ಏನೇ ಒಂದು ಹೇಳಿದ್ರು ಈ ಸಿನಿಮಾ ಬಗ್ಗೆ ಮಾತಾಡುವಾಗೆಲ್ಲರೂ ಅವ್ರೊಂದು ಕಾನ್ಫಿಡೆನ್ಸ್ ತುಂಬ ಚೆನ್ನಾಗೇ ಮಾತಾ ಅವ್ರ ಅನುಭವಸ್ಥರು, ತುಂಬ ಅನುಭವಸ್ಥರು, ನಮಗೆ ಹೊಸ್ತಿರ್ಬೋದು, ಅವ್ರು ಎಷ್ಟು ಸಿನಿಮಾ ನೋಡಿರಲ್ಲ, ಹುಟ್ಟದಾಗಿಂದ ನೋಡ್ಕೊಂಡು ಬಂದಿರ್ತಾರೆ.
ಹೌದು ಹೌದು.
ಸೊ ಅವ್ರು ಹೇಳ್ತಿದ್ರು ಇದು ಒಂದು ಹೊಸ್ತನ ಇದೆ, ಯೂನಿಕ್ ಆಗಿದೆ ಅಂತ ಯಾವಾಗಲೂ ಹೇಳ್ತಿರ್ತಿದ್ರು.
ಹ್ಮ್
ಹಾಗಾಗಿ ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ ಅನ್ನೋ ಒಂದು ಹೆಮ್ಮೆ ಇದೆ. ಮೊದಲನೇ ಸಿನಿಮಾಗೆ ನಮ್ಗೆ ಇಷ್ಟೊಂದು ಚಿತ್ರ ನಮ್ಮ ಸ್ಯಾ ಇಡೀ ಚಾಂಡ್ sandalwood ಲ್ಲಿರೋ ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತಿದ್ದಾರೆ.
ಹೌದು.
ಅಭಿಮಾನಿಗಳಾಗಿರ್ಬೋದು, ಅವ್ರು ಯಾರ ಅಭಿಮಾನಿಗಳಾದರೂ ಅವರೆಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಇಲ್ಲಿ ಅದೊಂದು ನಮಗೆ ಭಾಳ ಖುಷಿ ಅನಿಸ್ತಿದೆ. ಆ್ಯಂಡ್ ಅದೇ ರೀತಿ ಇಂಡಸ್ಟ್ರಿನಲ್ಲಿ ಇರೋರು ಅಷ್ಟೇ ಪ್ರತಿಯೊಬ್ಬರೂ ಭಾಳ ಸಪೋರ್ಟ್ ಮಾಡ್ತಾರೆ. ಕೆಲವರು ಕಾಲ್ ಮಾಡ್ತಿದ್ದಾರೆ, ಬೇರೆಯವ್ರು ಸಾರ್ ತುಂಬ ಚೆನ್ನಾಗಿ ಬಂದಿದೆ ನಿಮ್ಮದು ಟ್ರೇಲರು, ವಿನು ಅವರು ಭಾಳ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ.
ಹ್ಮ್ ದುನಿಯಾ ವಿಜಯ್ ಅವ್ರು ನಿಮ್ಗೆ ಮೀಟ್ ಮಾಡೋ
ಅವರು ಸಿ ಸಿಕ್ಕಿದಾಗಲೂ ಹೇಳಿದ್ರು ವಿನುಗೆ ಒಳ್ಳೇದಾಗಬೇಕು, ಏನು ಸಪೋರ್ಟ್ ಬೇಕು ಕೇಳಿ ಪ್ರಮೋಷನ್ ಸಿ ಆ ಥರ. ಅಂದರೆ ಸಿ ನಾವೆಲ್ಲ ಹೇಳ್ತಿರ್ತಾ ಇದ್ರು, ನಾವೆಲ್ಲ ನಾನು ಸಣ್ಣವರಿದ್ದಾಗ ಸಿನಿಮಾ ನೋಡುವಾಗ ಎಲ್ಲ ನಾವು ಒಂದು ಒಂದು ಮನೆ ಚಿತ್ರ, ಕನ್ನಡ ಚಿತ್ರರಂಗ ಒಂದು ಮನೆ, ಒಂದು ಮನೆ, ಒಂದು ಫ್ಯಾಮಿಲಿ ಅಂತ ಹೇಳ್ತಿದ್ರು. ಸೊ ನಮ್ಗೆ ಅದು ಫೀಲ್ ಆಯಿತು ನನಗೆ ಈ ಸಿನಿಮಾದಲ್ಲಿ, ಮೊದಲನೇ ಸಿನಿಮಾದಲ್ಲೇ ಎಲ್ಲರೂ ನಮ್ದು ಒಂದು ಮನೆ ಅನ್ನೋ ರೀತಿ ಒಂದು ಅನುಭವ ಆಯಿತು ನಮಗೆ.
ಕರೆಕ್ಟ್.
ನಾವು ಒಟ್ಟು ಕುಟುಂಬದಲ್ಲೇ ಇರೋರು.
ಹ್ಮ್
ಸೊ ನಾವು ಒಂದು ಇಪ್ಪತ್ತು ಜನ ಒಂದೇ ಮನೆಯಲ್ಲಿ ಇದ್ದಂಥವ್ರು. ಸೊ ಈ ಅಪ್ ಟು ಈ ಕೋವಿಡ್ವರೆಗೂ ಸೊ ಆ ಅನುಭವ ಇಲ್ಲಿ ಆಗ್ತಿದೆ. ಎಲ್ಲರೂ ನನ್ನ ಫ್ಯಾಮಿಲಿ ಅನ್ನೋ ರೀತಿ ಎಲ್ಲರೂ ವಾಲಂಟಿಯರ್ ಆಗಿ ಅವ್ರು ಹೇಳ್ತಿರೋದು. ತರುಣ್ ಸುಧೀರ್ ಅವ್ರು ಸಿಕ್ಬಿಟ್ಟು ಅವ್ರು ಹೇಳ್ತಾರೆ ಈ ಥರ ಇದು ಪ್ರಮೋಷನ್ ಏನಿದ್ರೆ ಹೇಳಿ ಸಪೋರ್ಟ್ ಮಾಡೋ.
ಹ್ಮ್ ಹ್ಮ್
ಸೊ ಅಂದರೆ ಎಲ್ಲರೂ ಆ ಥರ ಹೇಳೋದು ನಮಗೆ ಹೌದು, ನಾವು ಒಂದು ಮನೆ ಅನ್ನೋ ಭಾವನೆ ನಮಗೆ ಬರುತ್ತೆ ಬಂತು.
ಕರೆಕ್ಟ್,
ಭಾಳ ಖುಷಿ ಅನಿಸ್ತು ನಾವು ಕೇಳಿದ್ದು, ನೋಡಿದ್ದು, ನಮಗಾಗಿದ್ದ ಅನುಭವ ಖುಷಿ ಅನಿಸ್ತು.
ಎಕ್ಸಾಕ್ಟ್ಲಿ. ಇದನ್ನೆಲ್ಲ ನೋಡ್ತಿದ್ರೆ ಸೊ ಪ್ರೀ ರಿಲೀಸ್ ಬಿಸ್ನೆಸ್ ಚೆನ್ನಾಗಿ ಆದಂಗಿದೆ.
ಅದನ್ನು ಕಾಲ್ಸ್ ಬರ್ತಾ ಇದೆ.
ಕಾಲ್ಸ್ ಬರ್ತಿದೆ, after trai trailer launch calls ಬರ್ತಿದೆ. ಈವನ್ ಒಂದು ಒಳ್ಳೆ ತೆಲುಗುನಲ್ಲಿ ಒಂದು ದೊಡ್ಡ ಬ್ಯಾನರ್ ಕಡೆಯಿಂದ ಒಂದು ಕಾಲ್ಸ್ ಬಂತು.
ಹ್ಮ್
ಕಾಲ್ ಮಾಡಿಬಿಟ್ಟಿದ್ದನು, ಈ ಥರ ನಮಗೆ ತೆಲುಗುಗೆ ಕೊಡ್ತೀರಾ ರೈಟ್ಸು, ಡಬ್ಬಿಂಗ್ ಮಾಡಿ.
ಹಾ
ಸರಿ ಆಯಿತು ಅಂತ ಒಂದಷ್ಟು ಡಿಸ್ಕಷನ್ಸ್ ಆಗಿದೆ ಅವರೊಟ್ಟಿಗೆ.
ಸೊ ಅದ್ರ ಬಗ್ಗೆ ಪ್ಲಾನ್ ನಡೀತಾ ಇದೆಯಾ ಸರ್ ಹಂಗಾದ್ರೆ?
ಆ ಪ್ಲ್ಯಾನ್ ನಡೀತಾ ಇದೆ.
ಅಂದರೆ ಡಿಸ್ಕಷನ್ ನಡೀತಾ ಇದೆ ಅಷ್ಟೇ,
Okay okay so not decided.
not it decide.
Decided ಅಂದರೆ ಅದೇ, ಬಟ್ ಇವಾಗ ಅವ್ರಿಗೂ ದಿನ ಕಡಿಮೆ ಇದೆಯಲ್ಲ, ಸೊ ಅವ್ರು ರಿಲೀಸ್ ಮಾಡೋಕ್ಕೆ ಅವರು ಆಫ್ಟರ್ this one week ಆದಮೇಲೆ ರಿಲೀಸ್ ಮಾಡೋ ಪ್ಲ್ಯಾನ್ಸ್ ಇದೆ.
Correct. ಹಾಂ ಓಕೆ ಓಕೆ
ಸೊ ಡಿಸ್ಕಷನ್ಸ್ ಆಗ್ತಾ ಇದೆ. ಇವತ್ತು ವಿನಯ್ ಅವ್ರನ್ನ ಮೀಟ್ ಮಾಡಿ ಮತ್ತು ಡೈರೆಕ್ಟರ್ನೆಲ್ಲ ಮೀಟ್ ಮಾಡಿ ಇವತ್ತೊಂದು ನಮ್ಮ ಟೀಮ್ ಜೊತೆ ಮಾತಾಡಿ ಫೈನಲೈಸ್ ಮಾಡಬೇಕು.
ಓಕೆ ಸೊ ಹಾಗಿದ್ರೆ ರಿಲೀಸ್ ಆದ ನಂತರ ರೆಸ್ಪಾನ್ಸ್ ಹೇಗಿದೆ ನೋಡ್ಕೊಂಡು ಪ್ಲ್ಯಾನ್ ಮಾಡ್ತೀರಾ ಬೇರೆ ಲ್ಯಾಂಗ್ವೇಜಲ್ಲಿ?
ಎಸ್, ಹೌದು ಹೌದು.
ಸೊ ನೀವು ಹೇಳಿ, ಅಣ್ಣವ್ರ ಕುಟುಂಬಕ್ಕೆ ಪ್ರೊಡ್ಯೂಸ್ ಮಾಡೋದು ಅಂತ ಇದ್ರೆ ಯಾರು ಬೇಕಾದ್ರೂ ನಿಂತ್ಕೊಳ್ತಾರೆ, ರೆಡಿ ಇರ್ತಾರೆ. ಬಟ್ ನಿಮಗೆ ಆ ಅದೃಷ್ಟ ಮೊದಲನೇ ಸಿನಿಮಾಗೆ ಸಿಕ್ತು ಅಂತ ಇಬ್ರಿಗೂ ಅಷ್ಟು ಖುಷಿ ಇದೆಯಾ? ಹೇಗನ್ಸ?
ಖುಷಿ ಅನ್ನೋದಕ್ಕಿಂತ ಹೆಮ್ಮೆ ಇದೆ ನಮಗೆ. ಮೊಟ್ಟ ಮೊದಲನೇ ಸಿನಿಮಾ, ಸಿ ಈಗ ಅವ್ರ ಮನೆಯಿಂದ ಸ್ಟಾರ್ಟ್ ಆಗಿದ್ದು ನಮ್ಮ ಕರಿಯರ್, ನಾವೆಲ್ಲ ಅವ್ರ ಅಭಿಮಾನಿಗಳು. ಸೊ ಆಗ ಅವ್ರ ಮನೆಯಿಂದನೇ ನಮ್ಮದು ಕರಿಯರ್ ಸ್ಟಾರ್ಟ್ ಆಯಿತು ಅನ್ನೋದು ಒಂದು ಭಾಳ ಹೆಮ್ಮೆ ಇದೆ ನಮಗೆ.
ಹ್ಮ್ ಹ್ಮ್
ಎಷ್ಟೋ ಜನಕ್ಕೆ ಆಪರ್ಚುನಿಟಿ ಇಲ್ಲ. ನಾನು ಅವ್ರ ಮನೆಗೆ ಒಬ್ಬರನ್ನ ಕರ್ಕೊಂಡೋಗಿದ್ದೆ, ಒಬ್ಬರು ಡೈರೆಕ್ಟ್ರು, ಅಸಿಸ್ಟೆಂಟ್ ಡೈರೆಕ್ಟರ್ ಆಗೆಲ್ಲ ಕೆಲಸ ಮಾಡ್ತಾಯಿದ್ರು. ಹದಿನೈದು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇದ್ದಾರಂತೆ. ಅವ್ರ ಮನೆ ಒಳಗಡೆ ಹೋಗೋ ಭಾಗ್ಯ ಸಿಕ್ಕಿಲ್ಲ ಅಂತೇಳಿ ಯಾವಾಗಲೂ ಫೀಲ್ ಆಗ್ತಿದ್ರು.
ಹ್ಮ್ ಓ ಹಾಂ
ಒಂದ್ಸತಿ ಅವ್ರನ್ನ ಕರ್ಕೊಂಡೋದೆ. ಸೊ ಕರ್ಕೊಂಡೋಗಿ ಅವ್ರ ಮನೆಗೆ ಹೋಗಿ ಬಂದಮೇಲೆ ಭಾಳ ಖುಷಿ ಪಟ್ರು ಅವರು. ಸಿ ನಮಗೆ ಮೊದಲನೇ ಸಿನಿಮಾಗೆ ಅದಕ್ಕೊಂದು ಅವಕಾಶ ಸಿಕ್ಕಿದ್ದು ನಾವು ಹೆಮ್ಮೆ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಸೊ ನಿಮಗೂ ಅಷ್ಟು ಪರ್ಸನಲಿ ತುಂಬ ಖುಷಿ ಆಗಿರ್ಬೇಕಲ್ಲ ಸರ್
ತುಂಬ ಖುಷಿಯಾಗಿದೆ. ಯಾಕಂದರೆ ದೊಡ್ಡ ಮನೆ ನಾವೆಲ್ಲ ಚಿಕ್ಕವರಿದ್ದಾಗಿಂದ ಡಾಕ್ಟರ್ ರಾಜ್ಕುಮಾರ್ ಸಿನಿಮಾ ನೋಡ್ಕೊಂಡೇ ಬಂದಿರೋದು, ಹುಟ್ಟಿ ಬೆಳೆದಿದ್ದೇ ಸಿನಿಮಾ ನೋಡಿನೇ.
ಫ್ಯಾನ್ಸ್ ಸಿನಿಮಾಗಳು ನೋಡಿ? ಹಾಂ
ಸೊ ಅದರಿಂದ ಅವ್ರ ಅವರ ಇದರಲ್ಲಿ ದೊಡ್ಡ ಮನೆಗೆ ನಾವು ಸಿನಿಮಾ ಮಾಡ್ತಾ ಇರೋದೇ ಒಂದು ದೊಡ್ಡ ಹೆಮ್ಮೆ.
ಕರೆಕ್ಟ್. ಅಂತೂ ಸಿನಿಮಾ ರಿಲೀಸ್ಗೆ ಹತ್ರಕ್ಕೆ ಬಂದೇ ಬಿಟ್ವಿ. ಸೊ ಅವ್ರ ಪರ್ಫಾರ್ಮೆನ್ಸ್ ಬಗ್ಗೆ ನೀವು ಮಾತಾಡೋದಾದ್ರೆ ಸರ್, ಯಾಕಂದ್ರೆ ನೀವು ನಟಿಸಿದ್ದೀರಾ, ಜೊತೆಗೆ ಪ್ರೊಡ್ಯೂಸ್ ಮಾಡಿದ್ದೀರಾ, ಆ್ಯಂಡ್ ನಿಮ್ಮ ಫಸ್ಟ್ ಮೂವಿ ಅಣ್ಣವ್ರ ಕುಟುಂಬಕ್ಕೆ ಎಲ್ಲ ಓವರ್ ಆಲ್ ಒಂದು ತೂಕ ಅಂತೂ ಇದೆ. ಸೊ ನೀವು ಅವ್ರ ನಟನೆ ಬಗ್ಗೆ ಹೇಳೋದಾದ್ರೆ?
ಯಾರು?
ವಿನಯ್ ಅವರ
ವಿನಯ್ ವಿನಯ್ ರಾಜ್ಕುಮಾರ್.
ವಿನಯ್, ಎಸ್.
ಹಾಂ, ಅವರು ನಟನೆಯಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದರೆ ಇದಕ್ಕೆ ಅರ್ಲಿಯರ್ ಮೂವೀಸಲ್ಲೆಲ್ಲ ಡಿಫ್ರೆಂಟ್ ಜಾನರಲ್ಲೇ ಮಾಡಿದ್ದಾರೆ.
ಹ್ಮ್
ಕೆಲವು ಇವಾಗ ನೀವು ನೋಡಿರೋದು ಏನೋ ಲವರ್ ಬಾಯ್ ಆಗಿ ನೋಡಿದ್ದೀರ ಅವ್ರನ್ನ.
ಹೌದು.
ಇದರಲ್ಲಿ ತುಂಬ ಮಾಸ್ ಲುಕ್ಕಲ್ಲಿ ನೀವು ನೋಡ್ಬೋದು.
ಎಸ್.
ಇನ್ನೊಂದೇನೆಂದರೆ ಅವರೆಲ್ಲ ಫೈಟನ್ನು ತುಂಬ ರಿಯಲಿಸ್ಟಿಕ್ಕಾಗಿ ಅವರೇ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದೊಂದು ಬ್ಯೂಟಿ ಆಫ್ the movie ಅದು.
ಕರೆಕ್ಟ್.
ಆಮೇಲೆ ಇನ್ನೊಂದೇನಂದ್ರೆ ಕೆಲವುದು ಗ್ರಾಫಿಕ್ ಮೊದಲೇ ಹೇಳ್ದಂಗೆ ಎಲ್ಲೂ ಗ್ರಾಫಿಕ್ಗಳು ಕೆಲವು ಫೈಟಲ್ಲಿ ಯೂಸೇ ಮಾಡಿಲ್ಲ, ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಛ್ಯಾ ವಿನಯ್ ಅವ್ರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡ್ಬೇಕಂದ್ರೆ, ಸಿ ನನಗೊಂದು ಅನುಭವ ಈ ಸಿನಿಮಾದಲ್ಲಿ. ಸಿನಿಮಾ ಶೂಟ್ ಆದಮೇಲೆ ಕುಂಬಳಕಾಯಿ ಎಲ್ಲ ಆಯಿತು. ಅದಾದ ನಂತರ ಸರಿ ಒಂದಷ್ಟು ದಿವಸ ಗ್ಯಾಪ್ ಇತ್ತು.
ಹ್ಮ್
ಸೊ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ಸ್ ನಡೀತಿತ್ತು. ಸೊ ಅವ್ರನ್ನ ಮತ್ತೆ ಇನ್ನೊಂದು ಸ್ಟೋರಿ, ಒಂದು ಒಳ್ಳೆ ಡೈರೆಕ್ಟರ್ ಹತ್ರ ಒಂದು ಸ್ಟೋರಿ ಮಾಡಿಸ್ಕೊಂಡು ಮತ್ತೆ ಹೋದ್ವಿ ಅವ್ರ ಮನೆಗೆ. ಹೋಗಿ ಒಂದು ನನಗೆ ತುಂಬ ಇಷ್ಟ ಆಯಿತು ಸ್ಟೋರಿ. ಸೊ ಹೇಳಿದ್ವಿ. ಸೊ ಅವರು ಇದರಲ್ಲಿ ಇನ್ನೊಂದು ಸ್ವಲ್ಪ ನಮ್ಗೆ ಗೊತ್ತಿಲ್ಲ ಸಿನಿಮಾ ಭಾಷೆಗಳೇನಿದೆ ಅದರೊಳಗಡೆ ಏನಂತ. ಸೊ ಅವ್ರು ತುಂಬ ಹೇಳಿದ್ರು ಇದರಲ್ಲಿ ಈ ಥರ ಚೇಂಜ್ ಮಾಡಿ ತುಂಬ ಮಾತಾಡಿದ್ರು.
ಹ್ಮ್ ಹ್ಮ್
ಸರಿ ಆಯಿತು ಅಂತ ಬಂದೆ. ಮತ್ತೆ ಮತ್ತೊಂದು ಸಿನ್ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ಸ್ ನಡೀತಿತ್ತು. ಸೊ ಮತ್ತೊಂದು ಡೈರೆಕ್ಟರ್ನ ಕರ್ಕೊಂಡು ಹೋದೆ. ಸೊ ಅವ್ರ ಕಡೆಯಿಂದ ಒಂದು ಕತೆ ಹೇಳಿಸಿದ್ರಿ. ನನಗೆ ತುಂಬ ಕತೆ ಸೂಪರ್. ನನಗೆ ಒಂದು ಎಂಟು ಹತ್ತು ಕತೆ ಕೇಳಿ ಅದರಲ್ಲಿ ಒಂದೆರಡು ಕತೆ ಮೂರು ಕತೆ ಇಷ್ಟ ಆಗಿದ್ದನ್ನು ಅವ್ರ ಹತ್ರ ಹೋದ್ವಿ. ಮತ್ತು ಅವರು ಅನುಭವಿಸ್ತಾ ಡೈರೆಕ್ಟ್ರನ್ನೇ ಕೇಳಿಬಿಟ್ಟು ಸರಿ ಆಯಿತು, ಇಲ್ಲ ಇನ್ನೊಂಚೂರು ಏನಾದರೂ ಇದರಲ್ಲಿ ಚೇಂಜ್ ಮಾಡ್ಕೊಂಬನ್ನಿ ಅಂತಿದ್ರು. ನಾನು ವಾಪಸ್ ಬಂದೆ.
ಏನಿದು ಈ ಥರ ಕತೆಗಳು ನನಗೆ ಇಷ್ಟ ಆಗ್ತಾಯಿದೆ, ಅವ್ರಿಗೆ ಇಷ್ಟ ಆಗ್ತಾಯಿಲ್ಲ ಯಾಕೆ ಅಂತ ನಾನು ಆ ಥರ ಒಂದು ಥಾಟ್ ಇತ್ತು.
ಹ್ಮ್ ಹ್ಮ್
ಒನ್ಸ್ ನಮ್ಮದು ಸಿನಿಮಾ ಎಡಿಟಿಂಗ್ ಎಲ್ಲ ಆಯಿತು. ಅದಾದಮೇಲೆ ಒಂದು ಸತಿ ನಮ್ಮ ಸಿನಿಮಾನು ಪೆಪೆ ಪ್ಲೇ ಆಯಿತು, ನೋಡೋಣ ಅಂತ ಎಲ್ಲರೂ ಓದಿ ಹೋಗಿ ನೋಡಿದ್ವಿ. ಆ ಸಿನಿಮಾ ನೋಡಿದ ಮೇಲೆ ನನಗೆ ಅನಿಸ್ತು, ಓಕೆ ಇವ್ರಿಗೆ ನಾವು ಮಾಡಿದ ತಪ್ಪೇನಂತ ನನಗೆ ಆಗ ಅರ್ಥ ಆಯ್ತು. ಏನಂದರೆ ಸಿ ನಮ್ಮ ಡೈರೆಕ್ಟರ್ ಆಗಿರ್ಬೋದು, ನಾವು ಎಲ್ಲ ಏನು ಮಾಡ್ತಾಯಿದ್ರಿ ಅಂದರೆ ಹೊಸ ಡೈರೆಕ್ಟರ್ಸ್ ಕತೆ ಹೇಳಕ್ಕೆ ಬಂದವರು ವಿನಯ್ ರಾಜ್ಕುಮಾರ್ ಅನ್ನೋ ಹೆಸರಿಗೆ ಸಿನಿಮಾ ಮಾ ಕತೆ ಬರ್ಕೊಂಡು ಬಂದಿದ್ರು. ಆ ಕತೆ ವಿನಯ್ ರಾಜ್ಕುಮಾರ್ ಅನ್ನೋ ಸ್ಟಾರ್ಗೆ ಮಾಡ್ಕೊಂಡು ಬಂದಿದ್ರು ಕತೆ.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಈ ಪೆಪೆ ನೋಡಿದ್ಮೇಲೆ ನನಗೆ ಅವಾಗ ಅರ್ಥ ಆಯಿತು, ಅದು ವಿನಯ್ ರಾಜ್ಕುಮಾರ್ಗೆ ಅಂತ ಬರ್ಕೊಂಬರೋ ಕತೆ ಎಲ್ಲ, ಪಾತ್ರ ಅವ್ರಿಗೆ ಭಾಳ ಅಂದರೆ ಪಾತ್ರವಾಗಿರ್ಬೇಕು, ಅದು ವಿನಯ್ ರಾಜ್ಕುಮಾರ್ ಆಗಿರಬಾರ್ದು ಪಾತ್ರ ಅವ್ರಿಗೆ.
ಓಕೆ
ಆ ಥರ ಕತೆ ಅವರು ಚೂಸ್ ಮಾಡ್ತಾರೆ ಅನ್ನೋದು ನನಗೆ ಆಗ ಒಂದು ಗೊತ್ತಾಯ್ತು, ಓಕೆ ನಾವು ಮಾಡಿದ್ದು ಏನು ಅಂತ, ತಪ್ಪು ಏನು ಮಾಡಿದ್ವಿ ಅನ್ನೋದು ಆಗ ಅರ್ಥ ಆಯಿತು.
ಹ್ಮ್ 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 ಹ್ಮ್
ಸಿನಿಮಾ ಪೆಪೆ ನೋಡಿದ್ಮೇಲೆ ನನಗೆ ಗೊತ್ತಾಗಿದ್ದು ಇವ್ರಿಗೆ ಪಾತ್ರನೇ ಇರಬೇಕು, ವಿನಯ್ ರಾಜ್ಕುಮಾರ್ ಅನ್ನೋ ಆ ಬಿಲ್ಡಪ್. ಈಗ ಈ ಸಿನಿಮಾದಲ್ಲೂ ಅಷ್ಟೇ ಆ ಥರ ಒಂದು ಒಳ್ಳೆ ಡೈಲಾಗ್ಸ್ ಹೊಡೆಯೋದು, ಇನ್ನೊಂದು ಮತ್ತು ಆ ಥರ ಇಲ್ಲ, ಪಾತ್ರನೇ ಮಾತಾಡಬೇಕು.
ಹ್ಮ್ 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 ಸೊ ಪಾತ್ರನೇ ಹೀರೋ ಇಲ್ಲಿ.
ಅವ್ರ ಪಾತ್ರಕ್ಕೆ ತುಂಬ ಬೆಲೆ ಕೊಡ್ತಾರೆ, ಪ್ರಿಫರೆನ್ಸ್ ಜಾಸ್ತಿ ಪಾತ್ರಕ್ಕೆ ಕೊಡ್ತಾರೆ ಅವರು.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ನನ್ಗೆ ಅರ್ಥ ಆಯ್ತು, ಓಕೆ ಇವ್ರು ಇವ್ರು ಚೂಸ್ ಮಾಡೋದು ಈ ಥರ ಮಾಡ್ತಾರಾ ಅಂತ. ನಮ್ಮ ಸಿನಿಮಾ ನೋಡಿದ್ಮೇಲೆ ನನಗೆ ಅದೊಂದು ಪಾಠ ಆಯ್ತು ನನಗೆ.
ಹ್ಮ್ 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 ಸರ್, ನೀವು ಆಗ್ಲೇ ಹೇಳ್ದಂಗೆ ರಾಘವೇಂದ್ರ ರಾಜ್ಕುಮಾರ್ ಸರ್ ಸಿನಿಮಾ ಒಪ್ಕೊಂಡಿದ್ದಾರೆ ಫಸ್ಟ್ಗೆ ಅವರು.
ತುಂಬ ಖುಷಿ.
ಯಾಕಂದ್ರೆ ಪುನೀತ್ ಸರ್ಗೆ ಅವರು ಸಿನಿಮಾನ ಚೂಸ್ ಮಾಡ್ತಾ ಇದಾರಂತೆ, ಅವ್ರು ಓಕೆ ಮಾಡ್ಬೇಕಿತ್ತು ಅವ್ರ ಸಿನಿಮಾ ಮಾಡ್ಬೇಕು ಅಂತಂದ್ರೆ ಅಲ್ವಾ?
ಹೌದೌದು ನಿಜ, ಹೌದು ನಿಜ, ಕೇಳಿದ್ದೀನಿ ನಾನು.
ಸೊ ಈಗ ಅವ್ರ ಮಗನ ಸಿನಿಮಾನ ಒಂದು ಬೇರೆ ರೀತಿಯಲ್ಲೇ ನೀವು ತೋರಿಸುವಾಗ, ಮಗ ನೀವು ಆಗ್ಲೇ ಹೇಳ್ದಂಗೆ ಆ ಲವಬಲ್ ಬಾಯ್ ಆಗಿ ಕಾಣಿಸ್ಕೊಳ್ತಿದ್ದವ್ರನ್ನ ಈ ತರ ರಗಡಾಗಿ ತೋರಿಸುವಾಗ ಅದನ್ನೇ ಮೆಚ್ಕೊಂಡಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಸಿನಿಮಾ ಅಷ್ಟೇ ಚೆನ್ನಾಗಿರುತ್ತೆ ಅನ್ನೋ ನಂಬಿಕೆ. ಸೊ ಜನರಿಗೂ ಅಷ್ಟೇ ಕ್ಯೂರಿಯಾಸಿಟಿ ಜಾಸ್ತಿ ಆಗಿದೆ, ನಿರೀಕ್ಷೆ ಜಾಸ್ತಿ ಆಗಿದೆ. So thank you so much, ಇಷ್ಟೊತ್ತು ಜೊತೆಗಿದೆ ಸಿನಿಮಾ ಬಗ್ಗೆ ನಮ್ಮ ಜೊತೆ ಹಂಚ್ಕೊಂಡ್ರಿ. Thank you and all the very best.
Thank you ನಮಸ್ತೆ,
Thank you, thank you very much,
Cinema ದೊಡ್ಡ ಮಟ್ಟದ ಯಶಸ್ಸು ಕೊಡಲಿ sir.
thank you very much.
ಧನ್ಯವಾದಗಳು, ನಿಮ್ಮೆಲ್ಲರ Support ಇರಲಿ ಹೀಗೆ.
Thank you. Definitely sir, definitely. Yes, ನೋಡಿದ್ರಲ್ಲ ಪೆಪೆ ಸಿನಿಮಾದ ಮೇಲೆ ಯಾಕೆ ಅಷ್ಟು ನಿರೀಕ್ಷೆ ಇದೆ ಅಂತ ಇಡೀ ಟೀಮ್ ಮಾತಾಡುವಾಗ ನಿಮಗೂ ಕೂಡ ಒಂದು ಕ್ಯಾಲ್ಕುಲೇಷನ್ ಇದ್ದೇ ಇರುತ್ತೆ. ಸೊ ನೀವು ಮಿಸ್ ಮಾಡ್ದೇನೆ ಪೆಪೆ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಿ. ಸೊ ಥಿಯೇಟ್ರಲ್ಲೇ ನೋಡೋ ಮುಖಾಂತರ ನಾವು ಕನ್ನಡ ಸಿನಿಮಾನ ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ thanks for watching.